ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಮನಸ್ಸಿನ ಇಂದಿನ ಭಾವನೆಗಳು ಏನೇ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ general reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಅವರ ಮನಸ್ಸಿನ ಇಂದಿನ ಭಾವನೆಗಳು ಏನಿದೆ? You don't love me, you love my money ಅಂತ ಹೇಳ್ತಾ ಇದ್ದಾರೆ. I hide my feelings for you. ಮತ್ತೊಂದು I love you as you are. ಮತ್ತೊಂದು I know you trust me. ಮತ್ತೊಂದು I am trying to improve myself. I fail to express my true feelings for you ಅಂತ ಹೇಳ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ಏನೇನು ಭಾವನೆಗಳಿದೆ, ಇವತ್ತು ಅವ್ರಿಗೆ ಏನು ಅನ್ನಿಸ್ತಾ ಇದೆ ನಿಮ್ಮ ಬಗ್ಗೆ? ಅವ್ರ ಮನಸ್ಸಲ್ಲಿ ಏನೇನೋ ಅನುಮಾನಗಳಿದೆ. ನೀನು ನಿಜವಾಗ್ಲೂ ನನ್ನನ್ನು ಇಷ್ಟಪಡ್ತಾ ಇದೆಯಾ ಅಥವಾ ನನ್ನ ದುಡ್ಡು ಇಷ್ಟಪಡ್ತಾ ಇದೆಯಾ ನೀನು ಹಾಗೆ ಕೇಳ್ತಾ ಇದ್ದಾರೆ. I hide my feelings for you. ನನ್ನ ಮನಸ್ಸಿನ ಭಾವನೆಗಳನ್ನ ಏನು ನಿನ್ನ ಹತ್ರ ಹೇಳ್ಕೊತಾ ಇಲ್ಲ. ನೀವು ಅವ್ರನ್ನ ನಂಬ್ಕೊಂಡಿರೋದು ಗೊತ್ತಿದೆ ಅವ್ರಿಗೆ. ಮುಂದೆ ನನ್ನ ಸ್ವಭಾವನ ತಿದ್ಕೋತೀನಿ, ನಾನು ಇಂಪ್ರೂವ್ ಆಗ್ತೀನಿ ಆ ಥರ ಹೇಳ್ತಾ ಇದ್ದಾರೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೋಣ. ಕಿಂಗ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಸನ್ ಕಾರ್ಡ್. ಅವರೊಂದು ಒಳ್ಳೆ ಕೆಲಸದಲ್ಲಿರಬಹುದು. ಏಯ್ಟ್ ಆಫ್ ಸಾರ್ಡ್ಸ್ ಬರ್ತಾ ಇದೆ, ಹಾಗೆ ಟೆನ್ ಆಫ್ ವ್ಯಾಂಡ್ಸ್, ಮತ್ತೊಂದು the lovers card ಬರ್ತಾ ಇದೆ. ಬಾಟಮ್ನಲ್ಲಿ ಟವರ್ ಕಾರ್ಡ್. ಸದ್ಯದ ಪರಿಸ್ಥಿತಿನಲ್ಲಿ ನೀವಿಬ್ರು ಮಾತಾಡ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಫ್ರೆಂಡ್ಶಿಪ್ ಹಾಳಾಗಿದೆ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ನಿಮ್ಮಿಬ್ಬರ ಮಧ್ಯೆ. ಅವರೊಂದು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಪರ್ಸನ್ ಅನ್ನಿಸ್ತಾ ಇದೆ. ಒಳ್ಳೆ ಜಾಬಲ್ಲಿ ಇರ್ಬೋದು ಅಥವಾ ಬಿಸ್ನೆಸ್ ಇರಬಹುದು. ಎಷ್ಟೋ ಸರಿ ಅವ್ರಿಗೆ ಅನುಮಾನಗಳಿದೆ, ನೀನು ನನ್ನನ್ನು ಇಷ್ಟಪಡ್ತಾ ಇದೆಯಾ ಅಥವಾ ನಾನು ಒಳ್ಳೆ ಕೆಲಸದಲ್ಲಿದ್ದೀನಿ ಆ ಥರ ಇಷ್ಟಪಡ್ತಾ ಇದೆಯಾ, ಹಾಗೆಲ್ಲ ಅವ್ರ ಮನಸ್ಸಲ್ಲಿ ಭಾವನೆಗಳಿದೆ. ಆದರೆ ನೀವು ಅವ್ರ ಇನ್ಸ್ಪಿರೇಷನ್ ಆಗಿದ್ದೀರಾ. ಇಬ್ಬರಲ್ಲೂ ಏನೋ ಅಡ್ಜಸ್ಟ್ಮೆಂಟ್ಸ್ ಇತ್ತು, ಯಾವುದೋ ನಂಬಿಕೆಯಿಂದ ನಿಮ್ಮ ರಿಲೇಷನ್ಶಿಪ್ ನಡೀತಾ ಇತ್ತು ಅಂತ ಅನ್ನಿಸ್ತಾ ಇದೆ. ನೀವು ಅವರ ಇನ್ಸ್ಪಿರೇಷನ್ ಆಗಿದ್ದೀರಾ, ಅವ್ರ ಪ್ಯಾಷನ್ ಆಗಿದ್ದೀರಾ. ಆದರೆ ಅವ್ರು ಏನು ಹೇಳ್ಕೊತಾ ಇಲ್ಲ. ಇಲ್ಲಿ ಏನೋ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆ. ನೀವಿಬ್ರು ಮೀಟ್ ಆಗಿದ್ದೀರಾ, ಆದರೆ ಅಲ್ಲಿ ಏನೋ ಹಿಂಜರಿಕೆ ಇದೆ, ಏನೋ ತಡೆ ಹಿಡಿತಾ ಇದೆ, ನಿಮ್ಮ ಫ್ರೆಂಡ್ಶಿಪ್ ಮುಂದುವರಿತಾ ಇಲ್ಲ ಅನ್ನಿಸ್ತಾ ಇದೆ. ಆಗಾಗ ನೀವು ಎಷ್ಟೋ ಸರಿ ಮೂವ್ ಆನ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ. ಇಲ್ಲೊಂದು ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ, ಆದರೆ ಮತ್ತೆ ನೀವು ಕನೆಕ್ಟ್ ಆಗ್ತಾ ಇದ್ರಿ. ಯಾಕೆಂದರೆ ಇಲ್ಲೊಂದು ಪಾಸ್ಟ್ ಲೈಫ್ ಬಾಂಡಿಂಗ್ ಇದೆ ಇಬ್ಬರ ಮಧ್ಯೆ. ಒಂದು ಕಾಲದಲ್ಲಿ ಡೀಪ್ ಆಗಿದ್ದ ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಈಗೀಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ನಿಮಗೆ ಅವರು ಸರಿಯಾಗಿ ಟೈಮ್ ಕೊಡ್ತಾ ಇಲ್ಲ, ಅಥವಾ ನಿಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಹಾಗೂ ಅನ್ನಿಸ್ತಾ ಇದೆ ನಿಮಗೆ. ಇದರಿಂದೆಲ್ಲ ನಿಮ್ಗೆ ಆಗಾಗ ಬೇಜಾರಿರುತ್ತೆ, ಹಾಗೆ ಅನುಮಾನಗಳೂ ಇದೆ. ಅವ್ರ ಲೈಫಲ್ಲಿ ಬೇರೆ ಯಾರಾದರೂ ಇರಬಹುದಾ ಹಾಗೂ ನಿಮ್ಗೆ ಅನ್ನಿಸ್ತಾ ಇದೆ. ನಿಮ್ಮನ್ನು ಸಾಕಷ್ಟು ದಿನಗಳಿಂದ ಭೇಟಿ ಮಾಡಿಲ್ಲ ಅಂತನೂ ಅನ್ನಿಸ್ತಾ ಇದೆ. ನಿಮ್ಮ ಕಾಲ್ ಆಗಲಿ ಮೆಸೇಜ್ ಆಗಲಿ ಅವಾಯ್ಡ್ ಮಾಡ್ತಾ ಇರಬಹುದು ಅವರು. ಒಂದು ಕಾಲದಲ್ಲಿ ನಿಮಗೆ ತುಂಬ ಪ್ರಾಮಿಸ್ಗಳು ಮಾಡಿದ್ರು, ನಿಮ್ಮ ಜೀವನ ತುಂಬ ಸಂತೋಷವಾಗಿತ್ತು. ಆದರೆ ಈಗ ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮ ಮೇಲೆ ಅವ್ರಿಗೆ ಓವರ್ ಕಾನ್ಫಿಡೆನ್ಸ್ ಇದೆ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ನೀವು ಅವರನ್ನ ನಂಬ್ಕೊಂಡಿದ್ದೀರಾ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಎಷ್ಟೋ ಸರಿ ಅವರು ಅವ್ರ ಮನಸ್ಸಲ್ಲಿರೋದನ್ನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ, ಆದರೆ ಏನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಏನೋ ತಡೆ ಹಿಡಿತಾ ಇದೆ. ಇಲ್ಲಿ ಕೆಲವರಿಗೆ ಮದುವೆ ಆಗಿರಬಹುದು, ಆ ಒಂದು ಕಾರಣನೂ ಇರಬಹುದು ಅನ್ನಿಸ್ತಾ ಇದೆ ಇಲ್ಲಿ. ಇವರು ನಿಮ್ಮ ಕನಸಿನ ವ್ಯಕ್ತಿಯಾಗಿದ್ರು, ಎಷ್ಟೋ ಕನಸುಗಳಿತ್ತು, ಆದರೆ ಈಗ ಯಾವುದೂ ಸರಿಯಾಗ್ತಾ ಇಲ್ಲ. ನಿಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳ್ತಾರೆ, ಆದರೆ ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ. ಇವೆಲ್ಲ ಕಾರಣಗಳಿಂದ ನಿಮಗೂ ಬೇಜಾರಾಗಿದೆ. ಇದಕ್ಕೆ ಮುಂದೆ ಏನಿದೆ ನೋಡೋಣ. ಇಲ್ಲಿ ತ್ರೀ ಆಫ್ ಸಾರ್ಟ್ಸ್. ಹೌದು, ಮನಸ್ಸು ಒಡೆದಿದೆ, ಬೇಜಾರಿದೆ ಇಬ್ಬರಲ್ಲೂ. ಫೋರ್ ಆಫ್ ಸಾರ್ಟ್ಸ್, ಮತ್ತೊಂದು ಮ್ಯಾಜಿಷಿಯನ್, ಹಾಗೆ ಸೆವೆನ್ ಆಫ್ ವ್ಯಾಂಡ್ಸ್, ಇಲ್ಲೊಂದು ಸೆವೆನ್ ಆಫ್ ಕಾಯಿನ್ಸ್ ಬರ್ತಾ ಇದೆ. ಇಲ್ಲಿ ಸಿಕ್ಸ್ ಆಫ್ ಸಾರ್ಟ್ಸ್ ಇದೆ. ಇದೆಲ್ಲ ಏನು ಹೇಳ್ತಾ ಇದೆ ನಿಮಗೆ? ಹೌದು, ಇಲ್ಲೊಂದು ಬ್ರೋಕನ್ ಹಾರ್ಟ್ ಇದೆ. ಹಿಂದೆ ಇದ್ದ ಆ ಸಂತೋಷ ಈಗ ಇಲ್ಲ. ಎಲ್ಲ ಫ್ರೆಂಡ್ಶಿಪ್ನಲ್ಲೂ ಶುರುನಲ್ಲಿ ಕ್ಯೂರಿಯಾಸಿಟಿ ಇರುತ್ತೆ, ಸಂತೋಷ ಇರುತ್ತೆ. ಆದರೆ ದಿನ ಕಳೆದ ಹಾಗೆ ಎಲ್ಲ ಹಳೇದಾಗುತ್ತೆ. ಇಲ್ಲಿ ಇಬ್ಬರಲ್ಲೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಇಲ್ಲಿ ಇಬ್ಬರಲ್ಲೂ ಏನೋ ಅಡ್ಜಸ್ಟ್ಮೆಂಟ್ಸ್ ಇತ್ತು ಅಂತ ಹೇಳಿದೆ. ಹಾಗೆ ಅಲ್ಲೊಂದು ಅಟ್ರಾಕ್ಷನ್ನು ಇತ್ತು. ದಿನ ಕಳೆದ ಹಾಗೆ ಅಟ್ರಾಕ್ಷನ್ ಕಡಿಮೆ ಆಗ್ತಾ ಇದೆ. ಇಲ್ಲಿ ಕೆಲವರಿಗೆ ಅವರ ಕೆರಿಯರ್ ಲೈಫಲ್ಲಿ ಸ್ಟ್ರೆಸ್ ಇದೆ ಅನ್ನೋದು ಬರ್ತಾ ಇದೆ, ಅಥವಾ ಫೈನಾನ್ಷಿಯಲ್ ಸ್ಟ್ರೆಸ್ಸು ಇರಬಹುದು. ಹಾಗಾಗಿ ನಿಮ್ಮಿಂದ ಸ್ವಲ್ಪ ಕಾಲ ದೂರ ಇದ್ದಾರೆ ಅನ್ನೋದು ಬರ್ತಾ ಇದೆ. ಅವ್ರ ಮನಸ್ಸಲ್ಲಿ ಏನೋ ಬರ್ಡನ್ ಇದೆ. ನೀವು ಇಷ್ಟ ಇದ್ರೂ ಹೇಳ್ಕೊಳಕ್ಕಾಗ್ತಾ ಇಲ್ಲ, ನಿಮ್ಮ ಈ ಫ್ರೆಂಡ್ಶಿಪ್ನ ಮುಂದುವರ್ಸೋಕ್ಕಾಗ್ತಾ ಇಲ್ಲ, ಅವ್ರ ಪರಿಸ್ಥಿತಿಗಳ ಮಧ್ಯೆ ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಹಾಗಾಗಿ ನಿಮ್ಮಿಂದ ದೂರ ಇದ್ದಾರೆ, ಆ ಒಂದು ಪರಿಸ್ಥಿತಿ ಇಲ್ಲಿ ಕಾಣ್ತಾ ಇದೆ. ಅದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ.
ಇಲ್ಲಿ ನಿಜವಾದ ಪ್ರೀತಿ ಇದೆಯಾ? ಇದೊಂದು ಅಟ್ರಾಕ್ಷನ್ಗೋಸ್ಕರ ಶುರುವಾಗಿದ್ದಂಥ ರಿಲೇಶನ್ಶಿಪ್ನ ಅಥವಾ ನಿಜವಾದ ಪ್ರೀತಿ ಇದೆಯಾ? ಹಾಗೆ ಕೇಳೋಣ. ಪ್ಲೇಫುಲ್ನೆಸ್ ಬಂತು ನೋಡಿ. ಶುರುನಲ್ಲಿ ಪ್ಲೇಫುಲ್ನೆಸ್ ಇತ್ತು, ದಿನ ಕಳೆದ ಹಾಗೆ ಅಟ್ಯಾಚ್ಮೆಂಟ್ ಬೆಳೆದಿದೆ. ಬಾಟಮ್ನಲ್ಲಿ ಏನಿದೆ? ಐಸೋಲೇಷನ್ ಬರ್ತಾ ಇದೆ. ಅವ್ರಿಗಂಥ ಪ್ರೀತಿ ಏನೂ ಇರಲಿಲ್ಲ ನಿಮ್ಮ ಮೇಲೆ ಶುರುನಲ್ಲಿ. ನಿಮ್ಗೆ ಹೆಚ್ಚು ಟೈಮ್ ಕೊಡ್ತಾ ಇರಲಿಲ್ಲ. ಇಲ್ಲಿ ಅವ್ರಿಗಿಂತ ನೀವೇ ಅವರನ್ನ ತುಂಬ ಹಚ್ಕೊಂಡಿದ್ರಿ ಅನ್ನೋದು ಬರ್ತಾ ಇದೆ. ದಿನ ಕಳೆದ ಹಾಗೆ ಇಲ್ಲೊಂದು ನ್ಯೂ ವಿಷನ್ ಇದೆ. ನಿಮ್ಮ ಮೇಲೆ ಆತ್ಮೀಯತೆ ಬೆಳೆದಿದೆ. ಇಲ್ಲಿ you are more than a friend ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಏನೋ ಮರೀಲಾರ್ದಂಥ ಭಾವನೆಗಳು ನಿಮ್ಮ ಮೇಲೆ ಕ್ರಿಯೇಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಒಂದು ಕಾಲದಲ್ಲಿ ಏನೂ ಇರಲಿಲ್ಲ, ಹೌದು, ಅಲ್ಲೊಂದು ಪ್ಲೇಫುಲ್ನೆಸ್ ಇತ್ತು, ಅಟ್ರಾಕ್ಷನ್ ಇತ್ತು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರು. ಈಗ ಐಸೋಲೇಷನ್ ಇದೆ, ನಿಮ್ಮನ್ನು ದೂರ ಮಾಡ್ಕೊಂಡಿರೋ ಬೇಜಾರಿದೆ, ಒಂಟಿ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಇನ್ನೇನಿದೆ ಕೇಳೋಣ. ಅವರ ಮನಸ್ಸಿನ ಭಾವನೆಗಳು. I am done with you ಅಂತ ಹೇಳ್ತಾ ಇದ್ದಾರೆ. My love is unconditional. I hope you will forgive me soon. I don't trust you any more. ಮತ್ತೊಂದು, let's spend some time together. ಬಾಟಮ್ನಲ್ಲಿ ಏನಿದೆ? I want to fall in love with you again and again. ಇಲ್ಲಿ ಮಿಕ್ಸ್ಡ್ ರಿಯಾಕ್ಷನ್ಸ್ ಇದೆ. ಒಂದು ಕಡೆ ನಿಮ್ಮ ಮೇಲೆ ಸಿಟ್ಟು ಇದೆ, ಒಂದು ಕಡೆ ತುಂಬ ಪ್ರೀತಿ ಕಾಣ್ತಾ ಇದೆ, ಅನ್ಕಂಡೀಷನಲ್ ಲವ್ ಇದೆ. ಇಬ್ಬರ ಮಧ್ಯೆ ಏನೇ ನಡೆದಿರ್ಬೋದು, ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ಬೋದು, you will forgive me soon ಅಂತ ಹೇಳ್ತಾ ಇದ್ದಾರೆ. ನಮ್ಮಿಬ್ಬರ ಮಧ್ಯೆ ಏನೇ ನಡೆದಿರ್ಬೋದು, ನಾನು ನಿನ್ನನ್ನು ಹರ್ಟ್ ಮಾಡಿರ್ಬೋದು, ಅದನ್ನೆಲ್ಲ ಮರೆತು ಈ ರಿಲೇಷನ್ಶಿಪ್ ಮುಂದೆ ಸರಿಯಾಗುತ್ತೆ, ಆ ಒಂದು ಭಾವನೆ ಅವ್ರ ಮನಸ್ಸಲ್ಲಿದೆ. ನಾನು ಇಷ್ಟೆಲ್ಲ ಹೇಳ್ತಾ ಇದ್ರೂ ನಿನ್ಗಿನ್ನೂ ನಂಬಿಕೆ ಬಂದಿಲ್ದಿರಬಹುದು. Let us spend some time together ಅಂತ ಹೇಳ್ತಾ ಇದ್ದಾರೆ. ನಮ್ಮಿಬ್ಬರ ಮಧ್ಯೆ ಏನೇ ಇರಲಿ ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಮುಂದುವರಿಯೋಣ ಅಂತ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಅವರು ನಿಜವಾಗಿ ಇಷ್ಟಪಟ್ಟಿರೋದ್ರಿಂದ ಅವ್ರ ಮನಸ್ಸಲ್ಲಿ ಭಾವನೆಗಳಿದೆ. ಫೈನಲ್ ಆಗಿ I want to fall in love with you again and again ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರಿಗೆ ಒಂಟಿ ಫೀಲ್ ಆಗ್ತಾ ಇದೆ ನೀವು ಇಲ್ಲದೇ ಇರೋದ್ರಿಂದ. ಮತ್ತೆ ನಿಮ್ಮನ್ನು ಭೇಟಿ ಮಾಡಬೇಕು, ಮತ್ತೆ ನಿಮ್ಮ ಜೊತೆ ಜೀವನ ಕಳಿಬೇಕು ಅನ್ನೋದಿದೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಇವತ್ತೊಂದು ದಿವಸ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನೀವು ಅವ್ರ ಪ್ಯಾಷನ್ ಆಗಿದ್ದೀರಾ, ಅವ್ರ ಇನ್ಸ್ಪಿರೇಷನ್ ಆಗಿದ್ದೀರಾ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.